Omshanti. ಮುರಳಿ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಿಮ್ಮ ಸರ್ನೇಮನ್ನು ನೀವು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನಿಮ್ಮ ಕುಲ ಈಶ್ವರಿಯ ಕುಲ ಆಗಿದೆ. ನೀವು ದೇವತೆಗಳಿಗಿಂತ ಶ್ರೇಷ್ಠರಾಗಿದ್ದೀರಾ. ನಿಮ್ಮ ನಡತೆ ಬಹಳಷ್ಟು ರಾಯಲ್ ಆಗಿರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ತಮ್ಮ ಸಮಾನ ಪ್ರೀತಿಯ ಸಾಗರರನ್ನಾಗಿ ಮಾಡಿದ್ದಾರೆ ಅನ್ನುವ ಮಾತಿನ ಸಂಕೇತ ಏನಾಗಿದೆ? ಉತ್ತರ, ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮಾನ ಪ್ರಿಯರಾಗಿದ್ದೀರಾ. ಆದ್ದರಿಂದ ನಿಮ್ಮ ನೆನಪಾರ್ಥವಾಗಿ ದೇವತೆಗಳ ಚಿತ್ರವನ್ನು ಎಲ್ಲರೂ ಪ್ರೀತಿ ಮಾಡುತ್ತಾರೆ. ಪ್ರೀತಿಯಿಂದ ದೇವತೆಗಳ ಮೂರ್ತಿಯನ್ನು ನೋಡುತ್ತಿರುತ್ತಾರೆ. ಲಕ್ಷ್ಮೀನಾರಾಯಣರು ಸದಾ ಹರ್ಷಿತ ಮುಖಿಗಳಾಗಿದ್ದಾರೆ, ರಮಣೀಕರಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಜ್ಞಾನ ಮತ್ತು ಯೋಗದ ಮೂಲಕ ನಮ್ಮನ್ನು ಬಹಳಷ್ಟು ಮಧುರರನ್ನಾಗಿ ಮಾಡುತ್ತಿದ್ದಾರೆ. ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರುತ್ತದೆ. ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. Omshanti. ಈಗ ಮಕ್ಕಳಾದ ನೀವು ನೀವು ಪ್ರೀತಿಯ ಸಾಗರ ಆಗಿದ್ದೀರಾ ಎಂದು ಯಾರಿಗೆ ಮಹಿಮೆಯನ್ನು ಮಾಡುತ್ತೀರಾ? ಯಾವ ಮನುಷ್ಯರಿಗೂ ಕೂಡ ನೀವು ಪ್ರೀತಿಯ ಸಾಗರ ಆಗಿದ್ದೀರಾ ಎಂದು ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೆ ನೀವು ಪ್ರೀತಿಯ ಸಾಗರ ಆಗಿದ್ದೀರಾ, ನೀವು ಶಾಂತಿಯ ಸಾಗರ ಆಗಿದ್ದೀರಾ ಅಥವಾ ನೀವು ಪವಿತ್ರತೆಯ ಸಾಗರ ಆಗಿದ್ದೀರಾ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ನೀವೀಗ ಪವಿತ್ರರಾಗುತ್ತೀರಾ. ಜಗತ್ತಿನಲ್ಲಿ ಇಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ಅವರು ಮದುವೆಯನ್ನು ಮಾಡಿಕೊಳ್ಳುವುದಿಲ್ಲ. ಅವರು ಸನ್ಯಾಸವನ್ನು ಸ್ವೀಕಾರ ಮಾಡದೇ ಇದ್ದರೂ ಕೂಡ ಪವಿತ್ರರಾಗಿ ಇರುತ್ತಾರೆ. ಗಾಯನ ಕೂಡ ಇದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಜನಕ ಮಹಾರಾಜನ ಸಮಾನ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಜನಕ ಮಹಾರಾಜನ ಇತಿಹಾಸ ಕೂಡ ಇದೆ. ಜನಕ ಮಹಾರಾಜ ಹೇಳಿದರು, ಯಾರಾದರೂ ನನಗೆ ಬ್ರಹ್ಮಾಂಡದ ಜ್ಞಾನವನ್ನು ತಿಳಿಸಿ ಎಂದು. ವಾಸ್ತವದಲ್ಲಿ ಬ್ರಹ್ಮ ಜ್ಞಾನವನ್ನು ತಿಳಿಸಿ ಎಂದು ಹೇಳಬೇಕು. ಪರಂಪಿತ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಬಂದು ನಮಗೆ ಜ್ಞಾನವನ್ನು ನೀಡುತ್ತಾರೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಪರಂಪಿತ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಜ್ಞಾನವನ್ನು ನೀಡುತ್ತಾರೆ. ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಅನ್ನುವುದು ನಮ್ಮ ಸರ್ನೇಮ್ ಆಗಿದೆ. ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಹಾಗೆ ನೋಡಿದರೆ ಜಗತ್ತಿನಲ್ಲಿ ಇರುವವರೆಲ್ಲ ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಎಲ್ಲರೂ ಪರಸ್ಪರ ಸಹೋದರ ಸಹೋದರರೇ ಆಗಿದ್ದಾರೆ. ಯಾರು ತಮ್ಮನ್ನು ತಂದೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಪಿತೃತ್ವ ಎಂದು ಹೇಳಲು ಸಾಧ್ಯ ಇಲ್ಲ. ಪುನಃ ಭ್ರಾತೃತ್ವ ಎಂದು ಹೇಳಬಹುದು. ಒಂದನೆಯದಾಗಿ ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತೀರಾ. ಇನ್ನು ಎರಡನೆಯದಾಗಿ ಯಾರಿಗೆ ಕುಮಾರ ಕುಮಾರಿಯರು ಇರುತ್ತಾರೋ ಅವರಿಗೆ ಮಾತ್ಪಿತಾ ಎಂದು ಕರೆಯುತ್ತೇವೆ. ಮಕ್ಕಳಿಗೆ ಗೊತ್ತಿದೆ, ನಾವೆಲ್ಲರೂ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೇವೆ. ನಾವೆಲ್ಲರೂ ಬ್ರಹ್ಮನಿಗೆ ಕುಮಾರ ಕುಮಾರಿಯರಾಗಿದ್ದೇವೆ. ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಭಾರತದಲ್ಲಿ ಅನೇಕ ಶಾಸ್ತ್ರ, ವೇದ, ಪುರಾಣ ಮುಂತಾದದ್ದನ್ನು ಓದುತ್ತಾರೆ. ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಯಾಗಿದೆ. ಗೀತೆಯ ಮೂಲಕ ಸತ್ಯುಗ ಸ್ಥಾಪನೆ ಆಗುತ್ತದೆ. ಗೀತಾ ಜ್ಞಾನವನ್ನು ಜ್ಞಾನದ ಸಾಗರಾದಂತಹ ಪರಮಾತ್ಮ ತಂದೆ ನೀಡಿದ್ದಾರೆ. ಈಗ ನಾವೆಲ್ಲರೂ ಜ್ಞಾನದ ನದಿಗಳಾಗಿದ್ದೇವೆ. ಜ್ಞಾನದ ಸಾಗರನಿಂದ ಜ್ಞಾನದ ನದಿಗಳಾದ ನಾವು ಜನ್ಮವನ್ನು ಪಡೆದುಕೊಂಡಿದ್ದೇವೆ. ನೀರಿನ ಗಂಗೆಯ ಮೂಲಕ ಜ್ಞಾನ ಸಿಗಲು ಸಾಧ್ಯ ಇಲ್ಲ. ನಾವೆಲ್ಲರೂ ಪಾವನ ಆಗಲು ನೀರಿನ ಗಂಗೆಯ ಮೂಲಕ ನಮಗೆ ಜ್ಞಾನ ಸಿಗಲು ಸಾಧ್ಯ ಇಲ್ಲ. ಸದ್ಗತಿ ಅಂದರೆ ಪಾವನ ಆಗುವುದು. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನ ಆಗಿದ್ದಾರೆ. ಇದು ಇದಂತೂ ತಮೋಪ್ರಧಾನ ಪತಿತ ಜಗತ್ತಾಗಿದೆ. ಒಂದು ವೇಳೆ ಈಗಲೇ ಪಾವನ ಆಗಿಬಿಟ್ಟರೆ ನಾವು ಎಲ್ಲಿ ಇರುವುದು? ಯಾರು ಈಗಲೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನಾಟಕದ ಮಧ್ಯದಲ್ಲೇ ಯಾರು ವಾಪಸ್ ಮನೆಗೆ ಹೋಗುವ ಕಾಯ್ದೆ ಇಲ್ಲ. ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಂಡು ತಮೋಪ್ರಧಾನ ಆಗಲೇಬೇಕು. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ನೀವು ಪ್ರತ್ಯಕ್ಷ ರೂಪದಲ್ಲಿ ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೀರಾ. ಈಶ್ವರ ತಂದೆ ನೀಡುವ ಜ್ಞಾನವನ್ನು ಯಾರೂ ಕಾಪಿ ಮಾಡಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಇಂಥವರು ಅನೇಕರು ಇದ್ದಾರೆ. ಅವರು ಹೇಳುತ್ತಾರೆ, ನಾವು ಕೂಡ ಅದೇ ಜ್ಞಾನವನ್ನು ನೀಡುತ್ತೇವೆ ಎಂದು. ಆದರೆ ಪರಮಾತ್ಮ ತಂದೆ ನೀಡುವ ಜ್ಞಾನವನ್ನು ಯಾರೂ ನೀಡುವುದಿಲ್ಲ. ಇಲ್ಲಿ ಯಾರಿಗೆ ಜ್ಞಾನ ಸಿಗುತ್ತದೆಯೋ ಅವರು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತಾರೆ. ಮತ್ತು ಬೇರೆ ಯಾವ ಸಂಸ್ಥೆಯಲ್ಲೂ ಕೂಡ ಯಾರು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುವುದಿಲ್ಲ. ಬಲೆ ಜಗತ್ತಿನ ಜನ ನಿಮ್ಮಂತೆ ಡ್ರೆಸ್ ಅನ್ನು ಹಾಕಿಕೊಳ್ಳಬಹುದು, ಆದರೆ ನಾವು ಬ್ರಹ್ಮನಿಗೆ ಮಕ್ಕಳಾಗಿದ್ದೇವೆ ಎಂದು ಅವರು ಹೇಗೆ ಹೇಳಲು ಸಾಧ್ಯ? ಇಲ್ಲಿ ಈ ಬ್ರಹ್ಮನಿಗೆ ಪರಮಾತ್ಮ ತಂದೆ ಬ್ರಹ್ಮ ಎಂದು ಹೆಸರನ್ನು ಇಟ್ಟಿದ್ದಾರೆ. ಬ್ರಹ್ಮನ ತನುವಿನಲ್ಲಿ ಕುಳಿತು ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ, ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ, ನಿಮ್ಮ ಜನ್ಮದ ಬಗ್ಗೆ ನನಗೆ ಗೊತ್ತಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಈ ಸಂಗಮ ಯುಗದಲ್ಲಿ ಪಾದ ಮತ್ತು ಜುಟ್ಟು ಇದೆ ಅಂದರೆ ಹಳೆಯ ಜಗತ್ತು ಈಗ ಪರಿವರ್ತನೆಯಾಗಿ ಹೊಸ ಜಗತ್ತು ನಿರ್ಮಾಣ ಆಗುತ್ತದೆ. ಸತ್ಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಈ ರೀತಿ ಸೃಷ್ಟಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಇದು ಅಂತಿಮ ಸಮಯ ಆಗಿದೆ. ಈಗ ಈ ಜಗತ್ತು ಬದಲಾಗಿ ಹೊಸ ಜಗತ್ತು ನಿರ್ಮಾಣ ಆಗಲೇಬೇಕು. ಪರಮಾತ್ಮ ತಂದೆ ಬಂದು ತ್ರಿಕಾಲದರ್ಶಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಅವಶ್ಯವಾಗಿ ನಮ್ಮನ್ನು ಪ್ರಿಯ ಆತ್ಮರನ್ನಾಗಿ ಮಾಡುತ್ತಾರೆ. ಲಕ್ಷ್ಮೀ ನಾರಾಯಣರನ್ನು ನೋಡಿ, ಲಕ್ಷ್ಮೀ ನಾರಾಯಣರಲ್ಲಿ ಎಷ್ಟೊಂದು ಆಕರ್ಷಣೆ ಇದೆ. ಲಕ್ಷ್ಮೀ ನಾರಾಯಣರಷ್ಟು ಹರ್ಷಿತ ಮುಖಿಗಳು ಬೇರೆ ಯಾರೂ ಇಲ್ಲ.
ಲಕ್ಷ್ಮೀ ನಾರಾಯಣರು ಬಹಳಷ್ಟು ರಮಣೀಕ ಆಗಿದ್ದಾರೆ, ಹರ್ಷಿತ ಮುಖಿಗಳಾಗಿದ್ದಾರೆ. ಲಕ್ಷ್ಮೀ ನಾರಾಯಣರ ಚಿತ್ರದಲ್ಲಿ ಎಷ್ಟು ರಮಣೀಕತೆ ಕಾಣಿಸುತ್ತದೆಯೋ, ಎಷ್ಟು ಹರ್ಷಿತ ಮುಖತೆ ಕಾಣಿಸುತ್ತದೆಯೋ, ರಾಮ ಸೀತೆಯ ಚೆಹರೆಯಲ್ಲಿ ಅಷ್ಟೊಂದು ರಮಣೀಕತೆ ಮತ್ತು ಹರ್ಷಿತ ಮುಖತೆ ಇರಲು ಸಾಧ್ಯ ಇಲ್ಲ. ಲಕ್ಷ್ಮೀ ನಾರಾಯಣರನ್ನು ನೋಡಿದ ತಕ್ಷಣ ಮಕ್ಕಳಿಗೆ ಖುಷಿಯಾಗುತ್ತದೆ. ರಾಧಾಕೃಷ್ಣರ ಮಂದಿರಕ್ಕೆ ಹೋದಾಗ ಅಷ್ಟೊಂದು ಖುಷಿಯಾಗುವುದಿಲ್ಲ. ಲಕ್ಷ್ಮೀ ನಾರಾಯಣರು ರಾಜ್ಯ ಭಾಗ್ಯವನ್ನು ಪಡೆದುಕೊಂಡಿದ್ದಾರೆ. ಜಗತ್ತಿನ ಜನ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಅತಿ ಮಧುರರನ್ನಾಗಿ ಮಾಡುತ್ತಾರೆ. ಲಕ್ಷ್ಮೀ ನಾರಾಯಣರಿಗೆ ಜ್ಞಾನದ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಜ್ಞಾನ ಮತ್ತು ಯೋಗದ ಮೂಲಕ ಲಕ್ಷ್ಮೀ ನಾರಾಯಣರು ಇಂತಹ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಈಗ ನೀವು ಕೂಡ ದೇವತೆ ಆಗುತ್ತೀರಾ. ಮನುಷ್ಯರು ಒಂದೇ ಜಗತ್ತು ನಿರ್ಮಾಣ ಆಗಬೇಕು, ಅಲ್ಲಿ ಒಂದೇ ರಾಜ್ಯ ಇರಬೇಕು ಎಂದು ಬಯಸುತ್ತಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ನೆನಪು ಮಾಡಿಸುತ್ತಿದ್ದಾರೆ, ಯಾವುದೋ ಒಂದು ಸಮಯದಲ್ಲಿ ಅವಶ್ಯವಾಗಿ ಒಂದೇ ರಾಜ್ಯ ಇತ್ತು. ಈಗ ಎಲ್ಲರೂ ಸೇರಿ ಒಂದಾಗಿ ಏಕತೆಯಿಂದ ಇರಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ನೀವೀಗ ತಿಳಿದುಕೊಂಡಿದ್ದೀರಾ ನಾವು ಈಶ್ವರನಿಗೆ ಸಂತಾನರಾಗಿದ್ದೇವೆ ಎಂದು. ಜಗತ್ತಿನ ಜನ ಹೇಳುತ್ತಾರೆ ಈಶ್ವರ ತಂದೆ ಎಲ್ಲಾ ಕಡೆ ಉಪಸ್ಥಿತ ಆಗಿದ್ದಾರೆ ಎಂದು. ಆದರೆ ಆತ್ಮ ಈಗ ಪ್ರತಿಯೊಂದು ತನುವಿನಲ್ಲೂ ಇದೆ. ಪ್ರತಿಯೊಂದು ಆತ್ಮಕ್ಕೂ ತನ್ನದೇ ಆದ ತನು ಸಿಕ್ಕಿದೆ. ಈಗ ಆತ್ಮ ಜಗತ್ತಿನ ನಾಲ್ಕು ಕಡೆ ಇದೆ. ಆತ್ಮ ಸರ್ವವ್ಯಾಪಿಯಾಗಿದೆ. ಎಲ್ಲರ ತನುವಿನಲ್ಲೂ ಆತ್ಮ ಇದೆ. ಇನ್ನು ಎಲ್ಲರ ತನುವಿನಲ್ಲೂ ಪರಮಾತ್ಮ ಇದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಹೆಸರಿನಲ್ಲಿ ಪ್ರತಿಜ್ಞೆಯನ್ನು ಮಾಡಿ ಎಂದು ಹೇಳುತ್ತಾರೆ. ಒಂದು ವೇಳೆ ನಾನೇ ಪರಮಾತ್ಮ ತಂದೆ ಆಗಿದ್ದರೆ, ನನ್ನಲ್ಲೇ ಪರಮಾತ್ಮ ಇದ್ದಿದ್ದರೆ ಪುನಃ ಯಾರ ಹೆಸರಿನಲ್ಲಿ ನೀವು ಪ್ರತಿಜ್ಞೆಯನ್ನು ಮಾಡುತ್ತಿದ್ದೀರಿ? ಒಂದು ವೇಳೆ ನೀವು ತಪ್ಪು ಕಾರ್ಯವನ್ನು ಮಾಡಿದರೆ ಪರಮಾತ್ಮ ತಂದೆ ನಿಮ್ಮ ಕಾರ್ಯಕ್ಕೆ ನಿಮಗೆ ಶಿಕ್ಷೆಯನ್ನು ನೀಡುತ್ತಾರೆ ತಾನೆ. ನಾವು ಪಾಪದ ಕಾರ್ಯವನ್ನು ಮಾಡಿದರೆ ಪರಮಾತ್ಮ ತಂದೆ ನಮಗೆ ಶಿಕ್ಷೆಯನ್ನು ನೀಡುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆ ಎಲ್ಲರ ತನುವಿನಲ್ಲೂ ಇದ್ದರೆ ಪ್ರತಿಜ್ಞೆಯನ್ನು ಮಾಡುವಂತಹ ಮಾತೇ ಇರುವುದಿಲ್ಲ. ಈಗ ನೀವೆಲ್ಲರೂ ಸಾಕಾರ ಜಗತ್ತಿನಲ್ಲಿ ಇದ್ದೀರಾ. ಹೇಗೆ ಆತ್ಮವನ್ನು ಕಣ್ಣಿಂದ ನೋಡಲು ಆಗುವುದಿಲ್ಲ ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಕಣ್ಣಿಂದ ಹೇಗೆ ನೋಡುತ್ತೀರಾ? ನೀವೀಗ ಅನುಭವ ಮಾಡುತ್ತೀರಾ ನನ್ನಲ್ಲಿ ಆತ್ಮ ಇದೆ ಎಂದು. ಎಲ್ಲರೂ ಹೇಳುತ್ತಾರೆ ಪರಮಾತ್ಮ ತಂದೆಯ ಸಾಕ್ಷಾತ್ಕಾರ ಆಗಬೇಕು ಎಂದು. ಆದರೆ ಆತ್ಮವನ್ನೇ ಈ ಕಣ್ಣಿನಿಂದ ನೋಡಲು ಆಗುವುದಿಲ್ಲ ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೀವು ಹೇಗೆ ನೋಡುತ್ತೀರಾ? ಆತ್ಮವೇ ಪುಣ್ಯಾತ್ಮ ಆಗುತ್ತದೆ, ಆತ್ಮವೇ ಪಾಪಾತ್ಮ ಆಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ನೀವು ಬಹಳಷ್ಟು ಪುಣ್ಯದ ಕಾರ್ಯವನ್ನು ಮಾಡಿದ್ದೀರಿ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವು ತನು, ಮನ, ಧನ ಮತ್ತು ಸರ್ವಸ್ವವನ್ನು ಸಮರ್ಪಣೆ ಮಾಡಿದ್ದೀರಿ. ಈಗ ಪಾಪಾತ್ಮರಿಂದ ನೀವೇ ಪುಣ್ಯಾತ್ಮರಾಗುತ್ತೀರಾ. ಶಿವ ತಂದೆಗೆ ನೀವು ತನು, ಮನ, ಧನ ಸಹಿತ ಸರ್ವಸ್ವವನ್ನು ಸಮರ್ಪಣೆ ಮಾಡುತ್ತೀರಾ. ಶಿವ ತಂದೆಗೆ ತನು, ಮನ, ಧನವನ್ನು ನೀವು ಬಲಿಹಾರಿ ಮಾಡುತ್ತೀರಾ.
ಈಗ ನೀವು ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರಾ. ಈ ಬ್ರಹ್ಮ ತಂದೆ ಕೂಡ ತನು ಮನ ಧನವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದಾರೆ. ಬ್ರಹ್ಮ ತಂದೆ ತಮ್ಮ ತನುವನ್ನು ಸತ್ಯ ಸೇವೆಗೋಸ್ಕರ ಅರ್ಪಣೆ ಮಾಡಿದ್ದಾರೆ. ಮಾತೆಯರ ಸಮ್ಮುಖದಲ್ಲಿ ಬ್ರಹ್ಮ ತಂದೆ ಸರ್ವಸ್ವವನ್ನು ಅರ್ಪಣೆ ಮಾಡಿ ಮಾತೆಯರನ್ನು ತಮ್ಮ ಸಂಪತ್ತಿಗೆ ಟ್ರಸ್ಟಿಯನ್ನಾಗಿ ಮಾಡಿದ್ದಾರೆ. ಮಾತೆಯರನ್ನು ಮುಂದೆ ಇಡಬೇಕು. ಮಾತೆಯರು ಪರಮಾತ್ಮ ತಂದೆಗೆ ಶರಣಾಗಿದ್ದಾರೆ ಅಂದ ಮೇಲೆ ಅವರಿಗೆ ಪಾಲನೆ ಸಿಗುವುದು ಹೇಗೆ? ಮಾತೆಯರಿಗೆ ಈಗ ನೀವು ಬಲಿಹಾರಿ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ ಒಂದೇ ಮಾತರಂ ಎಂದು. ಪರಮಾತ್ಮ ತಂದೆ ನಾವು ಕರೆದ ತಕ್ಷಣ ನಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಉಪಸ್ಥಿತ ಆಗುತ್ತಾರೆ ಅನ್ನುವ ಮಾತಿನ ರಹಸ್ಯದ ಬಗ್ಗೆ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಆತ್ಮವೇ ಕೂಗಿ ಕರೆಯುತ್ತದೆ, ಓ ಪರಮಾತ್ಮ ತಂದೆ ಎಂದು. ಯಾವ ತಂದೆಯನ್ನು ಆತ್ಮ ಕರೆಯುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಲಕ್ಷ್ಮೀ ನಾರಾಯಣ ಆಗುತ್ತೀರಾ. ಮನುಷ್ಯರು ಎಷ್ಟೊಂದು ಪ್ರೀತಿಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇವರು ಪರಮ ಪವಿತ್ರ ಆತ್ಮರಾಗಿದ್ದಾರೆ ಎಂದು ದೇವತೆಗಳಿಗೆ ಹೇಳಲಾಗುತ್ತದೆ. ಇವರು ಸರ್ವಶ್ರೇಷ್ಠ ಆತ್ಮರು, ಇವರು ಪರಮ ಪವಿತ್ರ ಆತ್ಮರು ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ, ನಾವು ಈಶ್ವರನ ಕುಲದ ಆತ್ಮರಾಗಿದ್ದೇವೆ, ಮೊದಲು ನಾವು ಅಸುರಿ ಕುಲದ ಆತ್ಮರಾಗಿದ್ದೆವು. ಬ್ರಾಹ್ಮಣರ ಸರ್ನೇಮ್ ಅಂದರೆ ಈಶ್ವರಿಯ ಸಂತಾನರಾಗುವುದಾಗಿದೆ. ಈಶ್ವರಿಯ ಸಂತಾನ ಅನ್ನುವುದು ನಮ್ಮ ಸರ್ನೇಮ್ ಆಗಿದೆ. ಬಾಪು ಗಾಂಧೀಜಿ ಬಯಸುತ್ತಿದ್ದರು ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು, ಹೊಸ ಭಾರತದಲ್ಲಿ ಹೊಸ ರಾಜ್ಯ ಸ್ಥಾಪನೆ ಆಗಬೇಕು ಎಂದು ಗಾಂಧೀಜಿ ಬಯಸುತ್ತಿದ್ದರು. ಇಡೀ ವಿಶ್ವದಲ್ಲಿ ಸರ್ವಶಕ್ತಿಯ ಅಧಿಕಾರದ ಗೌರ್ಮೆಂಟ್ ಇರಬೇಕು. ಆ ಗೌರ್ಮೆಂಟ್ ಅನ್ನು ಕೇವಲ ಬೇಹದ್ದಿನ ತಂದೆಯಾದ ಪರಮಾತ್ಮ ತಂದೆ ಮಾತ್ರ ನಿರ್ಮಾಣ ಮಾಡಲು ಸಾಧ್ಯ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಡೀ ವಿಶ್ವದಲ್ಲಿ ಸರ್ವಶಕ್ತಿಗೆ ಅಧಿಕಾರಿ ನಾನಾಗಿದ್ದೇನೆ, ಸರ್ವಶ್ರೇಷ್ಠ ತಂದೆಯಾದ ನಾನು ನಿರಾಕಾರ ತಂದೆಯಾಗಿದ್ದೇನೆ. ಬ್ರಹ್ಮ ವಿಷ್ಣು ಶಂಕರ ಕೂಡ ಪರಮಾತ್ಮ ತಂದೆಯ ರಚನೆ ಆಗಿದ್ದಾರೆ. ಭಾರತ ಶಿವಾಲಯ ಆಗಿತ್ತು, ಸಂಪೂರ್ಣ ನಿರ್ವಿಕಾರಿ ಜಗತ್ತಾಗಿತ್ತು. ಈಗ ಎಲ್ಲರೂ ಸಂಪೂರ್ಣ ವಿಕಾರಿಗಳಾಗಿದ್ದಾರೆ. ಸಂಪೂರ್ಣ ನಿರ್ವಿಕಾರಿಗಳು ಈ ಸಾಕಾರ ಜಗತ್ತಿನಲ್ಲೇ ಇರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಹೇಳುತ್ತಾರೆ ಇಡೀ ವಿಶ್ವ ಒಂದಾಗಬೇಕು, ವಿಶ್ವದಲ್ಲಿ ಏಕತೆ ಇರಬೇಕು, ಇಡೀ ವಿಶ್ವದಲ್ಲಿ ಒಂದೇ ಒಂದು ಸರ್ವಶಕ್ತಿಯ ಅಧಿಕಾರದ ರಾಜ್ಯ ಇರಬೇಕು ಎಂದು. ಅಂದ ಮೇಲೆ ಒಬ್ಬ ಪರಮಾತ್ಮ ತಂದೆ ಇಡೀ ವಿಶ್ವದಲ್ಲಿ ಸರ್ವಶಕ್ತಿಯ ಅಧಿಕಾರವುಳ್ಳಂತಹ ದೈವಿ ಲಕ್ಷ್ಮೀ ನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಮತ್ತು ಸರ್ವರ ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು. ನೀವು ಮಧುಬನಕ್ಕೆ ಬಂದು ಜ್ಞಾನವನ್ನು ಕೇಳುತ್ತೀರಾ, ಇಲ್ಲಿಂದ ವಾಪಸ್ ಮನೆಗೆ ಹೋದ ತಕ್ಷಣ ಮೂರ್ಛಿತರಾಗಿ ಬಿಡುತ್ತೀರಾ.
ಸಂಜೀವಿನಿ ಬೂಟಿಯ ಕತೆ ಕೂಡ ಇದೆ. ಆದರೆ ಇದು ಜ್ಞಾನದ ಸಂಜೀವಿನಿ ಬೂಟಿಯಾಗಿದೆ. ಜ್ಞಾನದ ಬೂಟಿ ಅಂದರೆ ಮನ್ಮನಾಭವ ಆಗಿದೆ. ದೇಹಾಭಿಮಾನಕ್ಕೆ ನೀವು ವಶ ಆದಾಗ ಮಾಯೆಯ ಪೆಟ್ಟು ನಿಮಗೆ ತಾಕುತ್ತದೆ. ನೀವು ದೇಹಾಭಿಮಾನಕ್ಕೆ ವಶ ಆದಾಗ ಮಾಯೆ ನಿಮಗೆ ಪೆಟ್ಟನ್ನು ಕೊಡುತ್ತದೆ. ಆತ್ಮ ಅಭಿಮಾನಿಯಾದಾಗ ಮಾಯೆಯ ಪೆಟ್ಟು ನಿಮಗೆ ಬೀಳುವುದಿಲ್ಲ. ನಾವೀಗ ಶಿವ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇದು ಬ್ರಹ್ಮ ತಂದೆಯ ಅಂತಿಮ ಜನ್ಮ ಆಗಿದೆ. ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ದೈವಿ ಜಗತ್ತಿನ ರಾಜ್ಯ ಭಾಗ್ಯ ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಆಗಿದೆ. ಈಗ ಮಕ್ಕಳಾದ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ನೀವು ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನೀವು ದೇವತೆಗಳಿಗಿಂತ ಶ್ರೇಷ್ಠರಾಗಿದ್ದೀರಾ. ನೀವೀಗ ಬಹಳಷ್ಟು ಮಧುರವಾಗಿ ಮಾತನಾಡಬೇಕು. ಭಾಷಣವನ್ನು ಮಾಡುವಾಗ ನೀವು ಮಾತನಾಡಬೇಕಾಗುತ್ತದೆ. ಇನ್ನು ನೀವು ವ್ಯರ್ಥ ಮಾತಿನಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು. ಬಲೆ ನಿಮಗೆ ಈ ಕಣ್ಣಿದೆ, ಈ ಕಣ್ಣಿನ ಮೂಲಕ ನೀವು ಸ್ವರ್ಗವನ್ನು ನೋಡಬೇಕು ಮತ್ತು ಮೂಲವತನವನ್ನು ನೋಡಬೇಕು. ನಿಮ್ಮ ಒಂದು ಕಣ್ಣಿನಲ್ಲಿ ಸ್ವರ್ಗ ಇರಬೇಕು, ಇನ್ನೊಂದು ಕಣ್ಣಿನಲ್ಲಿ ಮೂಲವತನ ಇರಬೇಕು. ಜ್ಞಾನದ ನೇತ್ರ ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆ. ಆತ್ಮ ಕರ್ಮೇಂದ್ರಿಯದ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತದೆ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಹೇಗೆ ಬುದ್ಧಿಯ ಹಲ್ಲು ಹುಟ್ಟುತ್ತದೆ ತಾನೆ? ಪರಮಾತ್ಮ ತಂದೆ ಬ್ರಾಹ್ಮಣರಿಗೆ ಆಸ್ತಿಯನ್ನು ಕೊಡುತ್ತಾರೆ, ಶೂದ್ರರಿಗೆ ಪರಮಾತ್ಮ ತಂದೆ ಆಸ್ತಿಯನ್ನು ಕೊಡುವುದಿಲ್ಲ. ಮೂರನೇ ನೇತ್ರ ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆ. ಜ್ಞಾನ ನೇತ್ರವನ್ನು ಪಡೆದುಕೊಳ್ಳದೆ ಸರಿ ಯಾವುದು ತಪ್ಪು ಯಾವುದು ಎಂದು ನೀವು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ರಾವಣ ತಪ್ಪು ಮಾರ್ಗದಂತೆ ನಡೆಯುವಂತೆ ಮಾಡುತ್ತಾನೆ. ರಾವಣ ತಪ್ಪು ಮಾರ್ಗಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಪರಮಾತ್ಮ ತಂದೆ ಸರಿಯಾದ ಮಾರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಸದಾ ಒಬ್ಬರು ಇನ್ನೊಬ್ಬರಲ್ಲಿರುವ ಗುಣವನ್ನೇ ಧಾರಣೆ ಮಾಡಿಕೊಳ್ಳಬೇಕು. ಒಬ್ಬರು ಇನ್ನೊಬ್ಬರಲ್ಲಿರುವ ಗುಣವನ್ನೇ ನೋಡಬೇಕು. ಆ ಗುಣದ ಬಗ್ಗೆ ವರ್ಣನೆ ಮಾಡಬೇಕು. ಗುಣದ ಬದಲು ಅವಗುಣವನ್ನು ಎಂದೂ ನೋಡಬಾರದು. ಅವಗುಣವನ್ನು ಎಂದೂ ಧಾರಣೆ ಮಾಡಿಕೊಳ್ಳಬಾರದು. ನೋಡಿ, ಡಾಕ್ಟರ್ ನಿರ್ಮಲಾ ದೀದಿ ಬಾಬಾರವರ ಬಳಿ ಬರುತ್ತಾರೆ. ಅವರ ಸ್ವಭಾವ ಬಹಳಷ್ಟು ಮಧುರ ಆಗಿದೆ. ಅವರು ಶಾಂತ ಚಿತ್ತ ಆಗಿದ್ದಾರೆ. ಬಹಳ ಕಡಿಮೆ ಮಾತನಾಡುವುದನ್ನು ನಿರ್ಮಲಾ ದೀದಿಯನ್ನು ನೋಡಿ ಕಲಿಯಬೇಕು. ನಿರ್ಮಲಾ ದೀದಿ ಬಹಳ ಬುದ್ಧಿವಂತರಾಗಿದ್ದಾರೆ ಮತ್ತು ಬಹಳ ಮಧುರ ಮಗು ಆಗಿದ್ದಾರೆ. ಶಾಂತಿಯಲ್ಲಿ ಕುಳಿತುಕೊಳ್ಳುವ ರಾಯಲ್ಟಿ ಮಕ್ಕಳಲ್ಲಿ ಇರಬೇಕು. ಸ್ವಲ್ಪ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನಂತರ ಇಡೀ ದಿನವನ್ನು ವ್ಯರ್ಥವಾಗಿ ಕಳೆಯಬಾರದು. ನೀವೀಗ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ತಂದೆಯನ್ನು ನೀವು ನೆನಪು ಮಾಡಿದರೆ ಪರಮಾತ್ಮ ತಂದೆಗೆ ಖುಷಿಯಾಗುತ್ತದೆ. ಯಾರು ಸದಾ ತಂದೆಯನ್ನು ನೆನಪು ಮಾಡುತ್ತಾರೋ, ಯಾರು ತಂದೆಯ ನೆನಪಿನ ಅಭ್ಯಾಸದಲ್ಲೇ ಸ್ಥಿತ ಆಗಿರುತ್ತಾರೋ ಅವರನ್ನು ಯಾರೇ ನೋಡಿದರೂ ಕೂಡ ತಕ್ಷಣ ಅವರೂ ಕೂಡ ಅಶರೀರಿಯಾಗಿ ಬಿಡುತ್ತಾರೆ. ಯಾರು ಸದಾ ಪರಮಾತ್ಮ ತಂದೆಯ ನೆನಪಿನ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರನ್ನು ಯಾರೇ ನೋಡಿದರೂ ಕೂಡ ಅವರನ್ನು ನೋಡಿ ಇವರೂ ಕೂಡ ಅಶರೀರಿಯಾಗಿ ಬಿಡುತ್ತಾರೆ.
ಯಾರು ಯೋಗಿಗಳನ್ನು ನೋಡುತ್ತಾರೋ ಅವರು ಸ್ವಯಂ ಅಶರೀರಿ ಆಗುತ್ತಾರೆ, ಶಾಂತ ಆಗಿ ಬಿಡುತ್ತಾರೆ. ಕೇವಲ ಶಾಂತಿಯಲ್ಲಿ ಕುಳಿತುಕೊಂಡರೆ ಅದೇನು ಸುಖ ಅಲ್ಲ, ಅದು ಅಲ್ಪ ಕಾಲದ ಸುಖ ಆಗಿದೆ. ಯಾರು ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೋ ಅವರು ಕರ್ಮವನ್ನು ಹೇಗೆ ಮಾಡಲು ಸಾಧ್ಯ? ಯೋಗದ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಸತ್ಯವಾದ ಸುಖ ಶಾಂತಿ ಈ ಕಲಿಯುಗದಲ್ಲಿ ಸಿಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಇಲ್ಲಿ ಪ್ರತಿಯೊಂದು ವಸ್ತು ಅಲ್ಪ ಕಾಲದ ವಸ್ತು ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ಕ್ಲಾಸ್ ಮುರಳಿ ದಿನಾಂಕ ಒಂಬತ್ತು ನಾಲ್ಕು ಅರವತ್ತೆಂಟು. ಈ ಸಮಯದಲ್ಲಿ ಹೆಚ್ಚಾಗಿ ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು ಅನ್ನುವ ಮಾತಿನ ಬಗ್ಗೆ ಕಾನ್ಫರೆನ್ಸ್ ಅನ್ನು ಮಾಡುತ್ತಾರೆ. ಅಂದ ಮೇಲೆ ಅವರಿಗೆ ನೀವು ತಿಳಿಸಬೇಕು, ಸತ್ಯುಗದಲ್ಲಿ ಒಂದೇ ಧರ್ಮ ಇತ್ತು, ಒಂದೇ ರಾಜ್ಯ ಇತ್ತು. ಸತ್ಯುಗದಲ್ಲಿ ಅದ್ವೈತ್ಯ ಧರ್ಮ ಇತ್ತು, ಬೇರೆ ಯಾವ ಧರ್ಮವೂ ಸತ್ಯುಗದಲ್ಲಿ ಇರಲಿಲ್ಲ, ಅನ್ಯ ಧರ್ಮಗಳು ಇರಲಿಲ್ಲ. ಅಂದ ಮೇಲೆ ಧರ್ಮದ ಹೆಸರಿನಲ್ಲಿ ಚಪ್ಪಾಳೆ ಅಲ್ಲಿ ತಟ್ಟುತ್ತಿರಲಿಲ್ಲ, ಅಂದರೆ ಧರ್ಮದ ಹೆಸರಿನಲ್ಲಿ ಅಲ್ಲಿ ಜಗಳ ನಡೆಯುತ್ತಿರಲಿಲ್ಲ. ಸತ್ಯುಗ ರಾಮರಾಜ್ಯ ಆಗಿತ್ತು. ಆದ್ದರಿಂದ ಸತ್ಯುಗದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ನೀವೀಗ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತೀರಾ? ಸತ್ಯುಗದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ನಂತರ ಅನೇಕ ಧರ್ಮಗಳು ಸ್ಥಾಪನೆಯಾಗಿರುವ ಕಾರಣ ಇಡೀ ವಿಶ್ವದಲ್ಲಿ ಅಶಾಂತಿ ಜಾಸ್ತಿಯಾಗಿದೆ. ಆದರೆ ಎಲ್ಲಿಯವರೆಗೂ ಜಗತ್ತಿನ ಜನ ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಜನರ ಸಮ್ಮುಖದಲ್ಲಿ ನೀವು ಜ್ಞಾನವನ್ನು ಹೇಳಲು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಮುಂದೆ ಹೋದಂತೆ ಪತ್ರಿಕೆಯಲ್ಲೂ ಕೂಡ ಈ ಜ್ಞಾನದ ಮಾತು ಪ್ರಕಟ ಆಗುತ್ತದೆ. ನಂತರ ಸನ್ಯಾಸಿಗಳ ಕಿವಿ ತೆರೆಯುತ್ತದೆ. ಈಗ ನಮ್ಮ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಎಂದು ಮಕ್ಕಳಿಗೆ ಗ್ಯಾರಂಟಿ ಇದೆ. ಈಗ ಮಕ್ಕಳಿಗೋಸ್ಕರ ಸತ್ಯುಗದ ರಾಜ್ಯ ಸ್ಥಾಪನೆ ಆಗುತ್ತಿದೆ ಅನ್ನುವ ನಶೆ ಮಕ್ಕಳಿಗೆ ಇದೆ. ಮ್ಯೂಸಿಯಂನಲ್ಲಿರುವ ವೈಭವವನ್ನು ನೋಡಲು ಅನೇಕರು ಬರುತ್ತಾರೆ. ಒಳಗಡೆ ಬಂದು ಬಹಳಷ್ಟು ಆಶ್ಚರ್ಯ ಪಡುತ್ತಾರೆ. ಹೊಸ ಹೊಸ ಚಿತ್ರದ ಬಗ್ಗೆ ಹೊಸ ಹೊಸ ಜ್ಞಾನದ ಮಾತನ್ನು ನಿಮ್ಮ ಮೂಲಕ ಅವರು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಈಗ ಮಕ್ಕಳಿಗೆ ಗೊತ್ತಿದೆ, ಯೋಗ ಮುಕ್ತಿ ಮತ್ತು ಜೀವನ್ ಮುಕ್ತಿಗೋಸ್ಕರ ಆಗಿದೆ. ಅಂದ ಮೇಲೆ ಯಾವ ಮನುಷ್ಯರು ಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಂಪಿತ ಪರಮಾತ್ಮ ತಂದೆಯನ್ನು ಬಿಟ್ಟು ಮುಕ್ತಿ ಮತ್ತು ಜೀವನ್ ಮುಕ್ತಿಗೋಸ್ಕರ ಯಾರು ಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಚಿತ್ರದಲ್ಲಿ ನೀವು ಬರೆಯಬೇಕು. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವುದನ್ನು ಸ್ಪಷ್ಟವಾಗಿ ಬರೆಯಬೇಕು. ಯಾರೆಲ್ಲ ಮನುಷ್ಯರು ಮ್ಯೂಸಿಯಂನ ಒಳಗಡೆ ಬರುತ್ತಾರೋ ಅವರು ಚಿತ್ರದ ಕೆಳಗಡೆ ಬರೆದಿರುವ ಆ ಜ್ಞಾನದ ಮಾತನ್ನು ಓದಬೇಕು. ಸನ್ಯಾಸಿಗಳು ಏನನ್ನು ಕಲಿಸುತ್ತಾರೆ? ಸನ್ಯಾಸಿಗಳು ಯೋಗ ಯೋಗ ಎಂದು ಹೇಳುತ್ತಾರೆ. ಆದರೆ ಅವರು ವಾಸ್ತವದಲ್ಲಿ ಯೋಗವನ್ನು ಕಲಿಸುವುದಿಲ್ಲ.
ಕೇವಲ ಒಬ್ಬ ಪರಮಾತ್ಮ ತಂದೆಗೆ ಮಹಿಮೆ ಇದೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವುದು ಒಬ್ಬ ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುವುದು ಒಬ್ಬ ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಅನ್ಯರಿಗೆ ಜ್ಞಾನದ ಮಾತನ್ನು ತಿಳಿಸಬೇಕು. ನೀವೀಗ ಚಿತ್ರದಲ್ಲಿ ಎಂತಹ ಜ್ಞಾನದ ಮಾತನ್ನು ಬರೆಯಬೇಕು ಅಂದರೆ ಮನುಷ್ಯರಿಗೆ ಆ ಮಾತು ಸರಿಯಾದ ಮಾತು ಎಂದು ಅನುಭವ ಆಗಬೇಕು. ಈಗ ಈ ಜಗತ್ತು ಬದಲಾಗುತ್ತಿದೆ. ಇದು ಮೃತ್ಯುಲೋಕ ಆಗಿದೆ. ಹೊಸ ಜಗತ್ತಿಗೆ ಅಮರಲೋಕ ಎಂದು ಕರೆಯಲಾಗುತ್ತದೆ. ಅಮರ ಲೋಕದಲ್ಲಿ ಮನುಷ್ಯರು ಹೇಗೆ ಅಮರರಾಗಿ ಇರುತ್ತಾರೆ ಅನ್ನುವುದು ಅದ್ಭುತ ಮಾತಾಗಿದೆ. ಸತ್ಯುಗದಲ್ಲಿ ಎಲ್ಲರ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ ಮತ್ತು ಸತ್ಯುಗದಲ್ಲಿ ಸಮಯಕ್ಕೆ ಸರಿಯಾಗಿ ದೇವತೆಗಳು ಶರೀರವನ್ನು ಚೇಂಜ್ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಹೇಗೆ ನೀವು ಡ್ರೆಸ್ ಅನ್ನು ಚೇಂಜ್ ಮಾಡುತ್ತೀರೋ ಆ ರೀತಿ ಸತ್ಯುಗದಲ್ಲಿ ದೇವತೆಗಳು ಶರೀರವನ್ನು ಚೇಂಜ್ ಮಾಡುತ್ತಾರೆ. ಅಂದ ಮೇಲೆ ಇದೆಲ್ಲ ಅನ್ಯರಿಗೆ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಮತ್ತು ಬ್ರಹ್ಮ ತಂದೆಯ ನೆನಪು, ಪ್ರೀತಿ, ಗುಡ್ ನೈಟ್ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಿಮ್ಮ ಸ್ವಭಾವ ಬಹಳಷ್ಟು ಮಧುರವಾಗಿರಬೇಕು. ನಿಮ್ಮ ಸ್ವಭಾವವನ್ನು ಬಹಳಷ್ಟು ಶಾಂತ ಚಿತ್ತ ಮಾಡಿಕೊಳ್ಳಬೇಕು. ನೀವೀಗ ಬಹಳ ಕಡಿಮೆ ಮಾತನ್ನು ಮಾತನಾಡಬೇಕು ಮತ್ತು ಬಹಳ ರಾಯಲ್ಟಿಯಿಂದ ನೀವೀಗ ಮಾತನಾಡಬೇಕು. ಸೆಕೆಂಡ್ ಪಾಯಿಂಟ್, ತನು ಮನ ಧನದ ಮೂಲಕ ಬ್ರಹ್ಮ ತಂದೆಯ ಸಮಾನ ಟ್ರಸ್ಟಿಯಾಗಿ ಇರಬೇಕು. ಇಂದಿನ ವರದಾನ ಆಗಿದೆ ಜ್ಞಾನ ಮತ್ತು ಯೋಗದ ಶಕ್ತಿಯ ಮೂಲಕ ಪ್ರತಿಯೊಂದು ಪರಿಸ್ಥಿತಿಯನ್ನು ಸೆಕೆಂಡ್ನಲ್ಲಿ ಪಾರು ಮಾಡುವಂತಹ ಮಹಾವೀರರಾಗಿ. ಮಹಾವೀರರು ಅಂದರೆ ಸದಾ ಲೈಟ್ ಮತ್ತು ಮೈಟ್ ಹೌಸ್ ಆಗಿ ಇರುವಂತವರು. ಮಹಾವೀರರು ಅಂದರೆ ಸದಾ ಬೆಳಕಿನ ಗ್ರಹ ಮತ್ತು ಶಕ್ತಿಯ ಗ್ರಹ ಆಗಿರುವಂತವರು. ಜ್ಞಾನ ಅಂದರೆ ಪ್ರಕಾಶ ಆಗಿದೆ ಮತ್ತು ಯೋಗ ಅಂದರೆ ಶಕ್ತಿಯಾಗಿದೆ. ಯಾರು ಜ್ಞಾನ ಅನ್ನುವ ಲೈಟ್ ಅನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಮತ್ತು ಯೋಗ ಅನ್ನುವ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರೇ ಮಹಾವೀರರಾಗಿದ್ದಾರೆ. ಈ ಎರಡು ಶಕ್ತಿಯಿಂದ ಯಾರು ಸಂಪನ್ನ ಆಗಿದ್ದಾರೋ ಅವರು ಪ್ರತಿಯೊಂದು ಪರಿಸ್ಥಿತಿಯನ್ನು ಒಂದು ಸೆಕೆಂಡ್ನಲ್ಲಿ ಪಾರು ಮಾಡುತ್ತಾರೆ. ಒಂದು ವೇಳೆ ಸಮಯಕ್ಕೆ ಸರಿಯಾಗಿ ಪರಿಸ್ಥಿತಿಯನ್ನು ಪಾರು ಮಾಡಿ ಪರಿಸ್ಥಿತಿಯಲ್ಲಿ ಪಾಸಾಗಲು ಸಾಧ್ಯ ಆಗದೇ ಇದ್ದರೆ ಅದೇ ಸಂಸ್ಕಾರ ನಮ್ಮ ಜೀವನದಲ್ಲಿ ಧಾರಣೆ ಆಗಿಬಿಡುತ್ತದೆ. ಆಗ ಫೈನಲ್ ಪೇಪರ್ನ ಸಮಯದಲ್ಲೂ ಕೂಡ ಆ ಸಂಸ್ಕಾರ ಸಂಪೂರ್ಣ ಪಾಸಾಗಲು ಬಿಡುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಯಾರು ಸಂಪೂರ್ಣ ಪಾಸಾಗುತ್ತಾರೋ ಅವರಿಗೆ ಪಾಸ್ ವಿತ್ ಆನರ್ ಎಂದು ಕರೆಯಲಾಗುತ್ತದೆ. ಯಾರು ಸಮಯಕ್ಕೆ ಸರಿಯಾಗಿ ಗೌರವಾನ್ವಿತವಾಗಿ ತೇರ್ಗಡೆ ಆಗುತ್ತಾರೋ ಅಂತವರಿಗೆ ಧರ್ಮರಾಜ ಕೂಡ ಗೌರವವನ್ನು ನೀಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಯೋಗದ ಅಗ್ನಿಯ ಮೂಲಕ ವಿಕಾರದ ಬೀಜವನ್ನು ಭಸ್ಮ ಮಾಡಿಕೊಳ್ಳಿ. ಆಗ ಸಮಯಕ್ಕೆ ಸರಿಯಾಗಿ ಎಂದು ಮಾಯೆ ನಿಮಗೆ ಮೋಸವನ್ನು ಮಾಡಲು ಸಾಧ್ಯ ಇಲ್ಲ.
ಸಮಯದಲ್ಲಿ ಮೋಸ ಹೋಗಬಾರದು ಅಂದರೆ ಯೋಗದ ಅಗ್ನಿಯ ಮೂಲಕ ವಿಕಾರದ ಬೀಜವನ್ನು ಭಸ್ಮ ಮಾಡಿಕೊಳ್ಳಬೇಕು. ಈಗ ನಾವು ಯೋಗದ ಅಗ್ನಿಯನ್ನು ಎಷ್ಟು ಪ್ರಜ್ವಲಿತಗೊಳಿಸಿಕೊಳ್ಳಬೇಕು ಅಂದರೆ ಯೋಗದ ಅಗ್ನಿಯಲ್ಲಿ ವಿಕಾರದ ಬೀಜ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿ ಬಿಡಬೇಕು. ಆಗ ಸಮಯದಲ್ಲಿ ನಾವು ಮೋಸ ಹೋಗಲು ಸಾಧ್ಯ ಇಲ್ಲ. ಒಳ್ಳೆಯದು. Omshanti.